ಮಂತ್ರಿ ಸೈನಾಧ್ಯಕ್ಷರೇ, ಜಗದ ಅದ್ಭುತ ಸುರೋವಳಿಯ ಧೀಮಂತರಾಜನೆಂದೊಳಗೂಡಿ ಮೆರಿವಿ.
ಮಹಾಪ್ರಭು,
ಆ ಜಗದ ಅದ್ಭುತ ಸುರೋವಳಿಯ ಜೈ ಜೈ ಎಂದೆನಿಸಿ ಮರೆಯುವ ಈ ದುಷ್ಟ ತುಮ್ಮರಾಜನಿಗೆ ಹದಾರು ಸಾಟಿ. ದಾರುಣಿಯೊಳಗೆ ತೀರರ ಕಾಣನ್ ಸಮಬಲರಿರುವರೆ ದರೆಯೊಳಗೆ ಈ ದರೆಯೊಳಗೆ. ದಾರುಣಿಯೊಳಗೆ ಧೀರರ ಕಾಣನೆ ಸಮಬಲರಿರುವರೆ ದರೆಯೊಳಗೆ ಈ ದರೆಯೊಳಗೆ. ವರವನ್ನು ಪಡೆದಿಹ ಪರಶಿವ ಕರುಣದಿ, ವರವನ್ನು ಪಡೆದಿಹ ಪರಶಿವ ಕರುಣದಿ, ಭುವಿಯಳು ನಾನು ಮೆರೆಯುವೆನು, ಭುವಿಯಳು ನಾನು ಮೆರೆಯುವೆನು, ಧೀರನು ನಾ ಶೂರನು ನಾ, ಧೀರನು ನಾ ಶೂರನು ನಾ, ದಾರುಣಿಯೊಳಗೆ ಧೀರರ ಕಾಣನ್ ಸಮಬಲರಿರುವರೆ ದರೆಯೊಳಗೆ ಈ ದರೆಯೊಳಗೆ. ಮಂತ್ರಿಗಳೇ, ನಮ್ಮ ರಾಜ್ಯದಲ್ಲಿ ಪ್ರಜೆಗಳೆಲ್ಲರೂ ಯಾವ ರೀತಿಯಲ್ಲಿ ಇರುವರು ಅದನ್ನು ತಿಳಿಸುವಂತರಾಗು.
ಮಹಾಪ್ರಭು, ಆಗಬಹುದು ಮಹಾಪ್ರಭು. ಕೇಳಿರಿ ಬೋಪ ಕೀರ್ತಿ ಕಲಾಪ, ಪೇಳುವೆ ನಾನೀಗ ರಾಜ್ಯದ ವಿವರವ. ಕೇಳಿರಿ ಭೂಪ ಕೀರ್ತಿ ಕಲಾಪ, ಹೇಳುವೆ ನಾನೀಗ ರಾಜ್ಯದ ವಿವರವ. ನಮ್ಮಯ ಪ್ರಜೆಗಳ ಸಮ್ಮತಿಯಿಂದಲೇ, ನಮ್ಮಯ ಪ್ರಜೆಗಳ ಸಮ್ಮತಿಯಿಂದಲೇ ಸತ್ಯದಿ ಸರ್ವರು ನೀತ್ಯದಿ ಬಾಳ್ವರು. ಸತ್ಯದಿ ಸರ್ವರು ನೀತ್ಯದಿ ಬಾಳ್ವರು. ಕೇಳಿರಿ ಗೋಪ ಕೀರ್ತಿ ಕಲಾಪ, ಹೇಳುವೆ ನಾನೀಗ ರಾಜ್ಯದ ವಿವರವ. ನಮ್ಮಯ ಪ್ರಜೆಗಳ ಸಮ್ಮತಿಯಿಂದಲೇ, ನಮ್ಮಯ ಪ್ರಜೆಗಳ ಸಮ್ಮತಿಯಿಂದಲೇ ಸತ್ಯದಿ ಸರ್ವರು ನೀತ್ಯದಿ ಬಾಳ್ವರು. ಸತ್ಯದಿ ಸರ್ವರು ನೀತ್ಯದಿ ಬಾಳ್ವರು. ಕೇಳಿರಿ ಗೋಪ ಕೀರ್ತಿ ಕಲಾಪ, ಹೇಳುವೆ ನಾನೀಗ ರಾಜ್ಯದ ವಿವರವ. ಮಹಾಪ್ರಭು, ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲರೂ ಸುಖ ಸಮೃದ್ಧಿಯಿಂದಿರುವರು.
ಮಂತ್ರಿಗಳೇ,
ಮತ್ತೇನಪ್ಪಣೆ ಮಹಾಪ್ರಭು?
ಬೇಷ್, ಬಹಳ ಸಂತೋಷವಾಯಿತು. ನಿಮ್ಮ ಪೀಠದಲ್ಲಿ ಮಂಡಿಸಿ ಸೈನ್ಯಾಧ್ಯಕ್ಷರೇ,
ಮಹಾಪ್ರಭು,
ಸೈನ್ಯಾಧಿನಾಥನೇ ನಮ್ಮ ಸೈನ್ಯದ ಇವನು. ಶತ್ರುಭೂಪರು ಮುತ್ತು ಸೈನ್ಯವ ಮುತ್ತು ಬೆಳೆಯುತ್ತೆ ಎತ್ತಲಾವುದೇ. ಶತ್ರುಭೂಪರು ಮುತ್ತು ಸೈನ್ಯವ ಮುತ್ತು ಬೆಳೆಯುತ್ತೆ ಎತ್ತಲಾವು. ಮಿತ್ರರಂತೆ ಬಾಳುತ್ತಲಿರುವರೆ, ಮಿತ್ರರಂತೆ ಬಾಳುತ್ತಲಿರುವರೆ, ಬಿತ್ತರಿಸುತ್ತಲಿ ಕೀರ್ತಿಯ ಬೇಳೆ. ಸೈನ್ಯಾಧಿನಾಥನೇ ನಮ್ಮ ಸೈನ್ಯದ ಇವರವ ಏ ಸೈನ್ಯಾಧಿನಾಥನೇ ಸೈನ್ಯಾಧ್ಯಕ್ಷರೇ, ನಮ್ಮ ಸೈನ್ಯವೆಲ್ಲ ಯಾವ ರೀತಿಯಲ್ಲಿ ಇರುವುದು ಅದನ್ನು ತಿಳಿಸುವಂತರಾಗಿ.
ಮಹಾಪ್ರಭು, ಅಪ್ಪಣ ಪ್ರಭು, ಸಾರಿ ಪೇಳುವೆನೀಗ ಸೈನ್ಯದ ಶಕ್ತಿ ಸಾಹಸ, ಸಾರಿ ಪೇಳುವೆನೀಗ, ಸಾರಿ ಪೇಳುವೆನೀಗ ಸೈನ್ಯದ ಶಕ್ತಿ ಸಾಹಸ, ಸಾರಿ ಪೇಳುವೆನೀಗ. ದುಷ್ಟರಾಜನ ದರ್ಪ ಮುರಿದು ಶತ್ರುವಂಶ ನಿರ್ಮಲ ಮಾಡಿ, ದುಷ್ಟರಾಜನ ದರ್ಪ ಮುರಿದು ಶತ್ರುವಂಶ ನಿರ್ಮಲ ಮಾಡಿ, ಸಡಗರದಿಂದ ಜಯವ ಮೆರೆದೆ, ಸಡಗರದಿಂದ ಜಯವ ಮೆರೆದೆ, ಸಾರಿ ಪೇಳುವೆನೀಗ ಸೈನ್ಯದ ಶಕ್ತಿ ಸಾಹಸ, ಸಾರಿ ಪೇಳುವೆನೀಗ. ನಿವದರದಲ್ಲಿ ದಗ ದಗ ಧರಿಸಿ ಸರಸರಿ ಮೆರು ಪರ ಸೈನ್ಯವನ್ನು, ನಿವದರದಲ್ಲಿ ದಗ ದಗ ಧರಿಸಿ ಸರಸರಿ ಮೆರುವ ಪರ ಸೈನ್ಯ, ನಿಮ್ಮ ಕರುಣವು ಸೈನ್ಯವ ರಕ್ಷಿಸೆ, ನಿಮ್ಮ ಕರುಣವು ಸೈನ್ಯವ ರಕ್ಷ ಸಾರಿ ಪೇಳುವೆನೀಗ ಸೈನ್ಯದ ಶಕ್ತಿ ಸಾಹಸ, ಸಾರಿ ಪೇಳುವೆನೀಗ.
ಸರ್ ಆಗಲ್ಲ ಬಿಡಿ, ಬೇಡ,
ಮಹಾಪ್ರಭು, ನಮ್ಮ ಸೇನವು ಯಾವ ರೀತಿ ಇರುವುದೆಂದರೆ, ಮದಿಸಿದ ಮದ್ದಾನೆಯ ಗುಂಪಿಗೆ ಸಿಂಹವು ನುಗ್ಗಿದರೆ ಯಾವ ರೀತಿ ಅದರಿ ಚದರಿ ದಿಕ್ಕಾಪಾಲಾಗಿ ಹೋಗುವುದು, ಅದೇ ರೀತಿಯಾಗಿ ಪರರಾಜರ ಸೈನ್ಯವು ನಮ್ಮ ಸೈನ್ಯವು ಕಂಡರೆ ದಿಕ್ಕಾಪಾಲಾಗಿ ಹೋಗುವುದು.
ಆಗಲ್ಲ ಬಿಡಿ, ಬೇಡ ಬಿಡಿ.
ಅದು ಅಲ್ಲದೆ ಕಾಲ ಕಾಲಕ್ಕೂ ಕಪ್ಪ ಕಾಣಿಕೆಯನ್ನು ಒಪ್ಪಿಸುತ್ತಿರುವುದು. ಇನ್ಯಾರಪ್ಪಣೆ ಪ್ರಭು?
ಬೇಷ್, ಬಹಳ ಸಂತೋಷವಾಯಿತು. ನಿಮ್ಮ ಪೀಠದಲ್ಲಿ ಮಂಡಿಸಿ. ಮಂತ್ರಿ, ಸೈನ್ಯಾಧ್ಯಕ್ಷರೇ,
ಮಹಾಪ್ರಭು,
ನಾಂ ಚಕ್ರೇಶ್ವರನಂ, ನಾಂ ಚಕ್ರೇಶ್ವರನಂ, ಭುವನದ ಜಯ ಪ್ರತಾಪ ಭುವನ ಕೀರ್ತಿ ಕೀರ್ತಿ ದೀಪ, ಭುವನದ ಜಯ ಪ್ರತಾಪ ಭುವನ ಕೀರ್ತಿ ಕೀರ್ತಿ ದೀಪ, ನಾಂ ಚಕ್ರೇಶ್ವರನಂ. ಅತೀತ ಬಲೈತ ಧೀಮ ತ್ರಿಭುವನ ನಾಥ, ಅತೀತ ಬಲೈತ ಧೀಮಂತ, ನಿಮ್ಮೊಳಗಿನ ದಾತ ಅದೇದ ಬಲದ ಧೀಮಂತ ವರ ಮಂತ್ರಿ ವರ ಸೈನ್ಯ ಈರ್ವರ ಬಲದಿಂದ, ವರ ಮಂತ್ರಿ ವರ ಸೈನ್ಯ ಈರ್ವರ ಬಲದಿಂದ ಅದೀತ ಬಲಯುತ ಎನಿಸುತ್ತ ಮೆರೆಯುವೆ, ಅದೀತ ಬಲಯುತ ಎನಿಸುತ್ತ ಮೆರೆಯುವೆ. ನಾಂ ಚೇರೇಶ್ವರ ನಾಂ. ನಿಮ್ಮಂತ ತಂತ್ರ ನಿಪುಣನಾದ ಮಂತ್ರಿಯು ಪ್ರಚಂಡ ಬಲಶಾಲಿಯ ಸೈನ್ಯಾಧ್ಯಕ್ಷನು ನನ್ನ ರಾಜ್ಯದಲ್ಲಿರಬೇಕಾದರೆ ನನಗಾಗಲಿ ಈ ನನ್ನ ರಾಜ್ಯಕ್ಕಾಗಲಿ ಕುಂದುಕೊರತೆ ಎಂದರೇನು? ಮಂತ್ರಿ ಸೈನ್ಯಾಧ್ಯಕ್ಷರೇ, ನಿಮ್ಮ ನಿಮ್ಮ ಪೀಠದಲ್ಲಿ ಮಂಡಿಸಿ.
ಮಹಾಪ್ರಭು.
ಮಂತ್ರಿಗಳೇ, ಕೇಳಿದಿರಾ ಕೇಳಿದಿರಾ? ಕಳಿಂಗ ದೇಶಕ್ಕೆ ಒಡೆಯನಾದ ಸತ್ಯವ್ರತ ರಾಜನು ಅರ್ಧ ರಾತ್ರಿಯ ಸಮಯದಲ್ಲಿ ತನ್ನ ಪತ್ನಿಯ ಸಮೇತ ಎಲ್ಲಿ ಓಡಿ ಹೋಗಿರುವಂತೆ ಈಗ ನಮಗೆ ತಕ್ಕ ಸಮಯವೇ ದೊರೆತಾಯಿತು. ಆ ಸೈನ್ಯಾಧ್ಯಕ್ಷರೇ, ನೀವು ನಮ್ಮ ಸೈನ್ಯವನ್ನು ಸಿದ್ಧಪಡಿಸಿರಿ.
ಮಹಾಪ್ರಭು, ಅಪ್ಪಣೆ ಪ್ರಭು.
ಮಂತ್ರಿಗಳೇ, ನೀವು ನಮ್ಮ ಚದುರಂಗ ಬಲವನ್ನು ಸಿದ್ಧಪಡಿಸಿರಿ. ಆ ಕಳಿಂಗ ದೇಶವು ನನ್ನ ಕೈವಶವಾದರೆ ಹಾರು ನನ್ನ ಧರಿಸಬಲ್ಲವರು, ಆರು ನನ್ನ ಧರಿಸಬಲ್ಲವರು. ಛಲವನು ಬಿಡದ ದುಷ್ಟ ದುಮ್ಮನ ಆರು ನನ್ನ ಧರಿಸಬಲ್ಲವರು. ಈ ಭೂಮಿಯೇ ಗಡಗಡ ನಡಗಲಿ, ಆಕಾಶವೇ ತೆರೆಗೆ ಬೀಳಲಿ. ಈ ಭೂಮಿಯೇ ಗಡಗಡ ನಡ, ಆಕಾಶವೇ ತೆರೆಗೆ ಬೀಳಲಿ. ಛಲದಿ ಗೆಲ್ಲುವನು ಕಳಿಂಗ ರಾಜ್ಯವ, ಛಲದಿ ಗೆಲ್ಲುವನು ಕಳಿಂಗ ರಾಜ್ಯವ ಆರು ನನ್ನ ಧರಿಸಬಲ್ಲವರು. ಛಲವನು ಬಿಡದ ದುಷ್ಟ ದುಮ್ಮನ ಆರು ನನ್ನ ಧರಿಸಬಲ್ಲವರು.
ಚಂದ್ರನಿಲ್ಲದ ಗಗನದಂತೆ, ಚಂದ್ರನಿಲ್ಲದ ಗಗನದಂತೆ, ಜಲಬತ್ತಿದ ಸರೋವರದಂತೆ ಮಕ್ಕಳಿಲ್ಲದ ಮನೆಯಂತೆ, ಮಕ್ಕಳಿಲ್ಲದ ಮನೆಯಂತೆ, ರಾಜನಿಲ್ಲದ ರಾಜಗೃಹ. ದೇವಾ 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 ಹಾ ಪ್ರಭು, ಎಲ್ಲಿರುವೆ? ಹತ ಭಾಗ್ಯನಾದೆನೋ ರಾಜನ ತೋರೆದು. ಹಾ ಪ್ರಭು, ಹತ ಭಾಗ್ಯನಾದೆನೋ ರಾಜನ ತೋರೆದು, ಕಡು ಪಾಪಿ ಎನಿಸಿದೆ ಈ ಧರೆಯೊಳಗೆ. ಹಾ ಮಹಾಪ್ರಭು, ಕಡು ಪಾಪಿ ಎನಿಸಿದೆ ಈ ಧರೆಯೊಳಗೆ, ಹತ ಭಾಗ್ಯನಾದೆನೋ ರಾಜ ರಾಜ ರಾಜ. ಹಾ ಪ್ರಭು, ಎಲ್ಲಿರುವೆ? ಹಾ ರಾಜವ ಬಿಟ್ಟು ರಾಜಮಾತೆಯ ಕರೆದು. ಹಾ ಮಹಾಪ್ರಭು, ರಾಜವ ಬಿಟ್ಟು ರಾಜಮಾತೆಯ ಕರೆದು ಎಲ್ಲಿಗೆ ಹೋದೆ ಮಹಾರಾಜ? ಹಾ ಪ್ರಭು, ಎಲ್ಲಿಗೆ ಹೋದೆ ಮಹಾರಾಜ? ಎಲ್ಲಿಗೆ ಹೋದೆ ಮಹಾರಾಜ? ಹತಭಾಗ್ಯನಾದೆನೋ ರಾಜನ ತೋರೆದು, ಕಡು ಪಾಪಿ ಎನಿಸಿದೆ ಈ ಧರೆಯೊಳಗೆ, ಕಡು ಪಾಪಿಗೆನಿಸಿದೆ ಈ ಧರೆಯೊಳಗೆ ಹತಭಾಗ್ಯನಾದನೋ ರಾಜ ರಾಜ. ಹಾ ಮಹಾಪ್ರಭು, ಎಲ್ಲಿರುವೆ? ನಿನ್ನನ್ನಗಲೇ ನಾವು ಹೇಗೆ ಜೀವಿಸಲಿ ಪ್ರಭು? ನಮ್ಮ ಸೇವಕರನ್ನು ಬಿಟ್ಟು ಎಷ್ಟು ಕಡೆ ಹುಡುಕಿದರೂ ನಮ್ಮ ರಾಜರ ದರ್ಶನವೇ ಇಲ್ಲವಲ್ಲ, ಏನು ಮಾಡಲಿ? ಇರಲಿ, ನಮ್ಮ ಮಹಾರಾಜರು ಬರುವ ತನಕ ಈ ರಾಜ್ಯವನ್ನು ನಾನೇ ನೋಡಿಕೊಳ್ಳುವೆನು. ನಂದ ನಂದ ಗೋವಿಂದನ ಕಾಯೋ ಅನುಚಿತ ಆನಂದ, ನಂದ ನಂದ. ಹಾ ಪ್ರಭು, ನೀನೇ ಗತಿಸುವೆ, ನೀನೇ ಸ್ಮೃತಿಸುವೆ, ನೀನೇ ಸ್ಮೃತಿಸುವೆ, ನೀನೇ ಗತಿಸು, ನೀನೇ ದಯಾಮಯನೋ. ನಂದ ನಂದ ಗೋವಿಂದನ ಕಾಯೋ ಅನುಚಿತ ಆನಂದ, ನಂದ ನಂದ. ಹಾ ಪರಮಾತ್ಮ, ರಾಜನ ತೊರೆತು ಪರದೇಶಿಯಾದ, ರಾಜನ ತೊರೆತು ಪರದೇಶಿಯಾದ ಎಲ್ಲಿಗೆ ಹೋಗಲಿ? ನಂದ ನಂದ ಗೋವಿಂದನ ಕಾಯೋ ಅನುಚಿತ ಆನಂದ, ನಂದ ನಂದ. ಸಮಾಚಾರವೇನು? ಏನು? ಓ ಪಾಪಿಯಾದ ದುಷ್ಟದುಂಬನು ನಮ್ಮ ರಾಜ್ಯವನ್ನು ಮುತ್ತಿಗೆ ಹಾಕಿರುವನೇ. ಹೇಳಿ, ನಮ್ಮ ಮಹಾರಾಜರಿರುವ ಇಲ್ಲದ ಸಮಯದಲ್ಲಿ ಆ ದುರಾತ್ಮನು ನಮ್ಮ ರಾಜ್ಯಕ್ಕೆ ಮುತ್ತಿಗೆ ಹಾಕರು. ಹೇಳಿ, ಈ ತೋಳಿನಲ್ಲಿ ಬಲ ಇರುವವರೆಗೂ ಈ ನಮ್ಮ ಪ್ರಜೆಗಳಿಗಾಗಿ ನಾನು ಯುದ್ಧವನ್ನು ಮಾಡುವೆನು.
ಇಲ್ಲ ಇಲ್ಲ ನೀಚನೇ,
ಆ ದುರಾತ್ಮ!
ಇಲ್ಲ ಇಲ್ಲ ನೀಚನೇ, ನಿನ್ನನ್ನು ಇಲ್ಲಿಯೇ ಕೊಲ್ಲು ಬಿಡುವೆನು ಅದಮ.
ಓ ದುರಾತ್ಮ,
ನಿನ್ನ ಯಾವ ರಾಜನ ತೋರಿಸದಿತ್ತೊಡೆ, ನಿನ್ನ ಯಾವ ರಾಜನ ತೋರಿಸದಿತ್ತೊಡೆ, ನಿನ್ನ ಇಲ್ಲಿಯೇ ಕೊಲ್ಲುವೆನು ಅಧಮ.
ಏ ದುರಾತ್ಮ,
ಇಲ್ಲವೋ ಮದಾಂಧ, ನಿನ್ನ ರಾಜನು ಎಲ್ಲಿ ಓಡುವಾಗಿರುವನು ತೋರಿಸುವಂತನಾಗು, ಇಲ್ಲವಾದರೆ ನಿನ್ನನ್ನು ಇಲ್ಲಿಯೇ ಕೊಲ್ಲು ಬಿಡುವೆನು.
ನಿಲ್ಲ ನಿಲ್ಲ ದುಷ್ಟ ದುಮ್ಮನೆ, ಓ ದುರಾತ್ಮ, ನಿಲ್ಲ ನಿಲ್ಲ ದುಷ್ಟ ದುಮ್ಮನೆ, ನಿಲ್ಲಲ್ಲ ಈಗಲೇ ಸಂಹರಿಸದ ಮೋಡ.
ಎಲ್ಲವೋ ಹೇಳಿ,
ಎಲ್ಲಯ್ಯನ ಅರಸನಿಲ್ಲದ ಸಮಯದೊಳ್ ಓ ಮದಾಂಧ,
ಓ ಹೇಳಿ,
ಎಲ್ಲ ಅರಸನಿಲ್ಲದ ಸಮಯದೊಳ್ ಎಲ್ಲ ರಾಜ್ಯಕ್ಕೆ ಮುತ್ತಿಗೆ ಹಾಕಿರುವಯ ಮೂಡ. ದುರಾತ್ಮ, ನಮ್ಮ ಅರಸನಿಲ್ಲದ ಸಮಯದಲ್ಲಿ ನಮ್ಮ ರಾಜ್ಯಕ್ಕೆ ಮುತ್ತಿಗೆ ಹಾಕಿರುವಯ ನೀನ್ಯಾವ ಶೂರನು?
ಓ ಮದಾಂಧ,
ನಿಲ್ಲ ಮದಾಂಧ ಯುದ್ಧಕ್ಕೆ ನಿಲ್ಲ.
ನಿಲ್ಲ ಮದಾಂಧ ಇದ್ದಕ್ಕೆ
ಆ ಪ್ರಭು.
ಮಂತ್ರಿಗಳೇ, ಈತನ ಕಥೆಯು ಮುಗಿಯಿತು. ಈತನನ್ನು ಎಳೆದುಕೊಂಡು ಹೋಗಿ ನಮ್ಮ ಸೆರೆಮನೆಯಲ್ಲಿ ಹಾಕಿ ಈ ಕಳಿಂಗ ದೇಶವನ್ನು ನಾನೇ ಆಳುವೆನು.